ಈಗ ಸಮೀರ್ನ ದಿಢೀರ್ ಅಂತ ಅರೆಸ್ಟ್ ಮಾಡ್ಬಿಡ್ತಾರೆ. ಸಮೀರ್ ಅವರು ಈಗ FIR ಆಗಿದೆ, ಸಮೀರ್ ಅವ್ರಿಗೆ ಜೈಲ್ ಶಿಕ್ಷೆ ಆಗ್ಬಿಡುತ್ತೆ. ಹಾಗಾದ್ರೆ ಸಮೀರ್ ಅರೆಸ್ಟ್ ಆಗ್ತಾರ? ಸದ್ಯದಲ್ಲಿ ಸಮೀರ್ ಅವರು ಅರೆಸ್ಟ್ ಆಗುವುದಿಲ್ಲ, ಯಾವುದೇ ನೋಟಿಸ್ ಅವ್ರಿಗೆ ಬರುವುದಿಲ್ಲ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವು ನೋಡ್ಬೋದು ಕೆಲವೊಂದಿಷ್ಟು ದಿನಗಳಿಂದ, ಅಂದ್ರೆ ಒಂದು 3-4 ದಿನಗಳಿಂದ ಒಂದು ನೀವು ಯಾವುದೇ ಯೂಟ್ಯೂಬ್ ಚಾನಲ್ ನೋಡಿ ಅಥವಾ ಯಾವುದೇ ಒಂದು ಫೇಸ್ಬುಕ್ ನೋಡಿ, ಇನ್ಸ್ಟಾ ನೋಡಿ, ಏನೇ ನೋಡಿ, ನಿಮಗೆ ಒಂದೇ ಸ್ಟೋರಿ ಬರ್ತಾ ಇದೆ, ಒಂದೇ ಒಬ್ಬರ ವಿಡಿಯೋ ಬರ್ತಾ ಇದೆ, ಅದು sameer MD ಅವರ ವಿಡಿಯೋ. ಹಾಗಾದ್ರೆ sameer MD ಯಾರು? sameer MD ಈಗ ಮತ್ತೆ ಈಗ sameer MD ಅನ್ನ ಅರೆಸ್ಟ್ ಮಾಡ್ತಾ ಇದಾರಂತೆ, sameer MD ಮೇಲೆ FIR ಆಗಿದೆಯಂತೆ ಅಂತ ಇವಾಗ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಸುದ್ದಿ ಬರ್ತಾ ಇದೆ. ಒಬ್ಬ ಯೂಟ್ಯೂಬರ್ ಒಂದು ಕೇಸ್ ಬಗ್ಗೆ ಮಾತಾಡಿದ್ದಕ್ಕೆ ಈ ಲೆವೆಲ್ಗೆ ಚರ್ಚೆ ಮಾಡ್ತಾರೆ, ಸುದ್ದಿಯನ್ನ ಹರಿದಾಡುತ್ತೆ ಅನ್ನೋದಾದ್ರೆ really great, is a really great. But ಈತನ ಧೈರ್ಯನ ಮೆಚ್ಚಲೇಬೇಕು. ಯಾಕಂದ್ರೆ ಈ ವಿಷಯದಲ್ಲಿ ಎಷ್ಟೋ ಜನ ಬೆದರಿಕೆಯನ್ನ ಹಾಕಿಸ್ಕೊಂಡು ಯಾರೂ ಮಾತಾಡ್ತಿರ್ಲಿಲ್ಲ. ಅಂತ ಟೈಮಲ್ಲಿ ಈ ವ್ಯಕ್ತಿ, ಸಮೀರ್ ಅನ್ನೋ ವ್ಯಕ್ತಿ ತುಂಬಾ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಬಟ್ ಅದೇ ಸತ್ಯನ ಸುಳ್ಳ ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ. ಬಟ್ ಆ ಥರ ಎಕ್ಸ್ಪ್ಲನೇಷನ್ ಇದೆಯಲ್ಲ, ಪಿನ್ ಟು ಪಿನ್ ಕಾರಣಗಳನ್ನ ಕೊಟ್ಕೊಂಡು, ಪಿನ್ ಟು ಪಿನ್ ಎವಿಡೆನ್ಸ್ನ ಕೊಟ್ಕೊಂಡು ಮಾತಾಡಿದಾರಲ್ಲ, ಸೊ ರಿಯಲಿ ಗ್ರೇಟ್. ಬಟ್ ಇಲ್ಲಿ ಒಂದಿಷ್ಟು ಜನಗಳು ಈತನನ್ನ, ಈತ ಬೇರೆ ಅನ್ಯ ಧರ್ಮದವನು, ಇವನು ಧರ್ಮಗಳ ಮಧ್ಯೆ ತಂದಿಡ್ತಾ ಇದ್ದಾನೆ, ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂತ ಕೆಲವೊಂದಿಷ್ಟು ಜನಗಳು ಆ ವಿಷಯನ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ಪ್ರಕಾರ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ, ಆ ವಿಡಿಯೋನ ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ, ಆತ ಏನೋ ಒಂದು ವಿಷಯನ ಹೇಳಕ್ ಕೊಟ್ಟಿದ್ದಾನೆ ಹೊರತು ಯಾವುದೇ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ಹಿಂದೂ ದೇವಸ್ಥಾನದ ಬಗ್ಗೆ ಅಪಮಾನ ಮಾಡಿಲ್ಲ, ಏನು ಮಾಡಿಲ್ಲ. ಅದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಅರ್ಥ ಆಗುತ್ತೆ, ಪ್ರತಿಯೊಬ್ಬ ಹಿಂದೂಗೂ ಗೊತ್ತಾಗುತ್ತೆ ಆತ ಮಾತನಾಡಿರೋದು ಯಾವುದೇ ದೇವರುಗಳ ಬಗ್ಗೆ ಆಗಲಿ, ಹಿಂದೂ ಧರ್ಮದ ಬಗ್ಗೆ ಆಗಲಿ ಏನೂ ಮಾತಾಡಿಲ್ಲ. ಆತ ಒಬ್ಬ ಹೆಣ್ಣಿಗೆ ಆದಂತ ಅನ್ಯಾಯದ ಬಗ್ಗೆ ಅಷ್ಟೇ ಮಾತಾಡಿದಾನೆ. ಅದಕ್ಕೆ ಬೇಕಾದ ಹಾಗೆ ಅವನಿಗೆ ಏನ್ ಬೇಕೋ ಅದನ್ನ ಅಷ್ಟೇ ಮಾತಾಡಿದಾನೆ, ಬಿಟ್ರೆ ಯಾವುದೇ ಒಂದು ಅಸಂಬದ್ಧ ಪದಗಳನ್ನಾಗ್ಲಿ ಏನೂ ಬಳಸಿಲ್ಲ. ಆದರೂ ಕೆಲವೊಂದಿಷ್ಟು ಜನಗಳು ಆತನ ಮಾತನ್ನ ಬೇರೆ ಜಾಗಕ್ಕೆ, ಬೇರೆ ವಿಚಾರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ಕಡೆ. ಇನ್ನೊಂದು ಕಡೆ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ. ಸಮೀರ್ ಅವರು ಈಗ ದಿಢೀರ್ನ FIR ಆಗ್ತಿದೆ, ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ, ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಬಟ್ ಸದ್ಯಕ್ಕಂತೂ ಸಮೀರ್ ಅವರಿಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಸಮೀರ್ ಅವರಿಗೆ ಯಾವುದೇ ರೀತಿ ಅರೆಸ್ಟ್ ಆಗೋದಿಲ್ಲ, ಯಾವುದೇ ರೀತಿ ನೋಟಿಸು ಸಹ ಬರೋದಿಲ್ಲ. ಯಾಕೆ, ಏನಾಯ್ತು ಅಂತ ಹೇಳ್ತೀನಿ. ಸೊ ಏನಾಗಿದೆ ಅಂದ್ರೆ, ಈಗ ನಿಮಗೆ ರಾತ್ರೋರಾತ್ರಿ ಲೈವ್ ಬಂದ್ರು ಅವರು ಮತ್ತೆ ಗಿರೀಶ್ ಮಟ್ಟಣ್ಣನವರಂತ ಏನಿದ್ರು ಹಿರಿಯ, ಅಂದ್ರೆ ಮೀನ್ಸ್ ಮುಂಚೆ ಪೊಲೀಸ್ ಅಧಿಕಾರಿ ಆಗಿದ್ದಂಥವ್ರು ಗಿರೀಶ್ ಮಟ್ಟಣ್ಣನವರು ಮತ್ತೆ ಸಮೀರ್ ಅವರು ಲೈವ್ ಬಂದು ಒಂದು ವಿಚಾರ ಹೇಳ್ತಾರೆ. ಅದ್ರ ಜೊತೆಗೆ ಏನೆಲ್ಲ ಆಯ್ತು ಕೋರ್ಟಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ.
ಏನಾಗುತ್ತಪ್ಪ ಅಂದ್ರೆ, ಸಮೀರ್ಗೆ ಅನ್ನೋ ಒಂದು ಕೇಸ್ ಏನಾಯ್ತು ಅಂದ್ರೆ, ಸಮೀರ್ ಅವರು ಮಾತಾಡಿದ ತಕ್ಷಣನೇ ಸಿಕ್ಕಾಪಟ್ಟೆ ವೈರಲ್ ಆದ ತಕ್ಷಣನೇ ಒಂದು ಸುಮೋಟೋ ಕೇಸ್ ದಾಖಲು ಮಾಡ್ಕೊಬಿಡ್ತಾರೆ ಪೊಲೀಸ್ನವರು. ಎಲ್ಲಿ? ಬಳ್ಳಾರಿಯ ಕೌಲ್ ಸ್ಟೇಷನ್ ನಲ್ಲಿ ಪೊಲೀಸ್ನವರು ಸುಮೋಟೋ ಕೇಸ್ನ ದಾಖಲು ಮಾಡಿಕೊಂಡು ಈತನಿಗೆ ಅರೆಸ್ಟ್ ವಾರೆಂಟ್ ನ ರೆಡಿ ಮಾಡಿಕೊಂಡು ಮಧ್ಯರಾತ್ರಿ ತರಾತುರಿನಲ್ಲಿ ಬಂದು ಅವನ್ನ ಅರೆಸ್ಟ್ ಮಾಡಕ್ ಬರ್ತಾರೆ. ಬಟ್ ಅರೆಸ್ಟ್ ಮಾಡಕ್ ಬಂದಾಗ ಅಲ್ಲಿ ಗಿರೀಶ್ ಮಟ್ಟಣ್ಣವ್ರು ಇರ್ತಾರೆ, ಅವ್ರು ಕನ್ವಿನ್ಸ್ ಮಾಡಿ ಅವ್ರನ್ನ ವಾಪಸ್ ಕಳ್ಸಿರ್ತಾರೆ, ಅರೆಸ್ಟ್ ಮಾಡೋದಕ್ಕೆ ವಾಪಸ್ ಕಳ್ಸಿರ್ತಾರೆ. ಬಟ್ ಅದಾದ್ಮೇಲೆ ಈ ವಿಚಾರ ಕೋರ್ಟ್ ನಲ್ಲಿ ಪ್ರಸ್ತುತ ನಾಗಪ್ರಸನ್ನ ಅವರ ಪೀಠದಲ್ಲಿ ಒಂದು ಚರ್ಚೆ ಆಗುತ್ತೆ. ಸಾಹೇಬರು ನಾಗಪ್ರಸನ್ನ ಪೀಠದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆದಾಗ ಈ ಅರ್ಜಿ ವಿಚಾರಣೆ ಆಗುತ್ತೆ. ಅವಾಗ ಜಡ್ಜ್ ಖಡಕ್ಕಾಗಿ ಪೊಲೀಸ್ನವರಿಗೆ ಹಿಗ್ಗ ಮುಗ್ಗ ಜಾಡಿಸ್ತಾರೆ. ಏನು, ಈತ ಮಾತನಾಡಿದ ವಿಡಿಯೋದಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂದ್ರೆ ಯಾರ ವಿರುದ್ಧವಾಗಿ ಮಾತನಾಡಿದ್ದಾನೆ ಅಥವಾ ಯಾರಿಗೆ ಯಾರ ತೇಜೋವಧೆ ಆಗಿದೆ, ಅವರು ಕಂಪ್ಲೇಂಟ್ ಕೊಡಬೇಕಿತ್ತು, ಅವರು ಕಂಪ್ಲೇಂಟ್ ಕೊಡದೇನೆ ನೀವೇ ಸುಮೋಟೋ ಕೇಸ್ ಅಂತ ಹೇಗೆ ದಾಖಲು ಮಾಡ್ಕೊಂಡ್ರಿ, ನಿಮಗೆ ಯಾಕಿಷ್ಟು ಆತುರ, ನೀವು ಅವನನ್ನ ಅರೆಸ್ಟ್ ಮಾಡಿಸ್ಲೇಬೇಕು ಅಂತ ನೀವು ಯಾಕೆ ಪಣ ತೊಟ್ಟಿದ್ದೀರಿ ಅಂತ ಪೊಲೀಸ್ನವ್ರನ್ನ ತರಾಟೆ ತಗೋತಾರೆ. ಸರಿಯಾಗಿ ಹಿಗ್ಗ ಮಗ್ಗ ಜಾಡಿಸ್ತಾರೆ. ನೋಡಿ, ಈ ವಿಚಾರದಲ್ಲಿ ನೀವು ಯಾವುದೇ ಒಂದು ಸ್ಟೇಷನ್ಗೆ ಹೋಗಿ ನನಗೆ ಅನ್ಯಾಯ ಆಗಿದೆ, ನನಗೆ ಈ ತರಿಂದ ಒಬ್ಬ ದೊಡ್ಡ ವ್ಯಕ್ತಿಯಿಂದ ಯಾವುದೋ ಒಂದು ವಿಚಾರದವಾಗಿ ಹೇಳ್ತಿದ್ರೆ, ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿಸಿ ಸ್ವಾಮಿ, ನನಗೆ FIR ಹಾಕೊಳ್ಳಿ, ಅಥವಾ ನಮ್ಮ ಮನೇಲಿ ಕಳ್ತನ ಆಗಿದೆ FIR ಹಾಕ್ಸ್ಕೊಳ್ಳಿ, ಅಥವಾ ನನಗೆ ಇಲ್ಲ ಆಗಿದೆ, ಏನು ತೊಂದರೆ ಆಗಿದೆ FIR ಹಾಕ್ಸಿ ಅಂತ ಹೋದ್ರೆ ಅವರು ಹಿಂದೂ ಮುಂದೆ ಯೋಚನೆ ಮಾಡ್ತಾರೆ. ನೀವು ಸ್ವತಃ ಕಂಪ್ಲೇಂಟ್ ಕೊಡೋಕೆ ಹೋದ್ರು ಅದನ್ನ FIR ಹಾಕ್ಬೇಕಂದ್ರೆ 108 ಪ್ರಶ್ನೆ ಕೇಳ್ತಾರೆ, 108 ಇದು ಮಾಡ್ತಾರೆ. ಆದರೆ ಈ ವಿಚಾರದಲ್ಲಿ ಮಾತ್ರ ಎದ್ದೋ ಬಿದ್ದೋ ಎದ್ನೋ ಬಿದ್ದೋ ಅಂತ ಹೋಗಿ ಕಂಪ್ಲೇಂಟ್ ಮಾಡಿ, ಸಾರಿ FIR ಹಾಕಿ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಕ್ ಹೋಗ್ಬಿಟ್ಟಿದ್ದಾರೆ. ಹೇಗಿದೆ ನೋಡಿ ವ್ಯವಸ್ಥೆ. ಇರ್ಲಿ, ಅದೊಂದ್ ಕಡೆ ಇರ್ಲಿ ಅದ. ಆದ್ರೆ ಈ ವಿಚಾರದಲ್ಲಿ ರಿಯಲಿ ಆ ವ್ಯಕ್ತಿ ಗ್ರೇಟು. ಮತ್ತೆ ಹಾಗಾದ್ರೆ ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಹಾಗಾದ್ರೆ ಈ ಎಲ್ಲ ಕಡೆ ವೈಬ್ ಕ್ರಿಯೇಟ್ ಆಗಿದೆಯಲ್ಲ, ಈ ಸೌಜನ್ಯಗೆ ನ್ಯಾಯ ಸಿಕ್ಬಿಡುತ್ತಾ? ಸೌಜನ್ಯಗೆ ಆದಂತ ಅನ್ಯಾಯ, ಮತ್ತೆ ಅನೇಕ ಹೆಣ್ಣು ಮಕ್ಕಳಿಗೆ ಆದಂತ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತಾ? ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತಾ? ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಯಾಕೆಂದ್ರೆ ಒಂದು ವಿಚಾರ ಹೇಳ್ತೀನಿ, ಇದು ಜನರಿಗೆ ವಿಷಯನ ತಲುಪಿಸ್ಬೋದು ಹೊರತು ಕಾನೂನಾತ್ಮಕವಾಗಿ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಅದಕ್ಕೊಂದಿಷ್ಟು ಒಂದು ಚೌಕಟ್ಟಿರುತ್ತೆ. ಆ ಚೌಕಟ್ಟು ಆಲ್ರೆಡಿ ಅದು ಮೀರಿ ಹೋಗಿದೆ. ಅಂದ್ರೆ ಅದಕ್ಕೆ ಬೇಕಾದಂತಹ ಪೂರಕ ಸಾಕ್ಷಿಗಳು ನಾಶ ಆಗಿದೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದಕ್ಕೆ ಬೇಕಾದಂತಹ ಏನೆಲ್ಲ ಎವಿಡೆನ್ಸು, ಈ ತಪ್ಪಿತಸ್ಥ ಯಾರು ಅಂತ ನಾವು ಹುಡುಕ್ಬೇಕು ಅಂತ ಅಂದ್ರೆ ಅದಕ್ಕೊಂದು ರೂಲ್ಸ್ ಇರುತ್ತೆ. ಕೊಲೆಯಾದ ತಕ್ಷಣದಿಂದ ಏನೆಲ್ಲ ಒಂದು ಇದು ಮಾಡಬೇಕು ಅಂದ್ರೆ ಮೀನ್ಸ್ ಪ್ರೊಸೀಜರ್ ಇರುತ್ತೋ ಅದೆಲ್ಲ ಮಾಡುವಾಗ ಬೇಕಂತಲೇ ಮಾಡಿದರು, ಎಡವಟ್ಟಾಗಿ ಆಗಿದೆಯೋ, ಬಟ್ ಎಲ್ಲ ಸಾಕ್ಷಿಗಳು ನಾಶ ಆಗಿದೆ. ಹಾಗಾಗಿ ಅದು ಗೊತ್ತಿಲ್ಲ, ನನಗನ್ಸಿದ ಮಟ್ಟಿಗೆ ಇದು ಜನಗಳ ಮಧ್ಯದಲ್ಲಿ ಜನಗಳೇ ಒಂದು ಹಿಂಗಂತೆ ಅಂತ ಅಂದ್ಕೋಬೋದು ಹೊರತು, ಬಟ್ ಕಾನೂನಾತ್ಮಕವಾಗಿ ಇದೊಂದು ಅಂತ್ಯ ಕಾಣುತ್ತೆ, ಕಾನೂನಾತ್ಮಕವಾಗಿ ಇದಕ್ಕೊಂದು ಏನಾದ್ರು ಒಂದು ತೆರೆ ಎಳೀತಾರೆ ಅನ್ನೋದು ಸುಳ್ಳು ಅನ್ಸುತ್ತೆ. ಯಾಕೆಂದ್ರೆ ಅದಕ್ಕೆ ಎವಿಡೆನ್ಸ್ ಇಲ್ಲ. ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ, ಕಾನೂನಿಗೆ ಬೇಕಾಗಿರೋದು ಸಾಕ್ಷಿಯ ಹೊರತು ನಿನ್ನ ಫೀಲಿಂಗ್ಸು, ನನ್ನ ಫೀಲಿಂಗ್ಸು ಅಥವಾ ಮಾನವೀಯತೆ ಇದು ಯಾವುದು ಗೊತ್ತಿರೋದಿಲ್ಲ. ಕಾನೂನಿಗೆ ಸಾಕ್ಷಿ ಬೇಕು, ಕಾನೂನಿಗೆ ಯಾವತ್ತೂ ಎವಿಡೆನ್ಸ್ ಇದ್ದೇನೆ ಟ್ರಯಲ್ ಮುಖಾಂತರನೇ ಅದು ಇದಾಗಬೇಕು, ಅಂದರೆ ಅದಕ್ಕೊಂದು ಅಂತ್ಯ ಬರಬೇಕು. ನನಗನ್ಸಿದ ಮಟ್ಟಿಗೆ ಅದರಲ್ಲಿನೂ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇಲ್ಲ. ಬಟ್ ಆದರೆ ಇರಲಿ, ಏನೇ ಆಗಲಿ, ಈ ವಿಚಾರವಾಗಿ ಮಾತನಾಡಿರ್ತಕ್ಕಂತಹ ಸಮೀರ್ ಅವರಿಗೆ ನನ್ನದೊಂದು ಪ್ರಶಂಸೆ. ಬಟ್ ಇಲ್ಲಿ ಕೆಲವರು ಬೇರೆ ಬೇರೆ ಥರ ಮಾತಾಡ್ಕೋತಾ ಇದ್ದಾರೆ, ಅದು ಅವರವರ ಅಭಿಪ್ರಾಯ. ಬಟ್ ನನ್ನ ಪ್ರಕಾರ ಅದಕ್ಕೆ ಬೇರೆ ಬಣ್ಣ ಕಟ್ಟುವಂಥದ್ದು ಅವಶ್ಯಕತೆ ಇಲ್ಲ. ಈ ಥರ ಒಂದು ಅನ್ಯಾಯ ಆದಾಗ ಪ್ರತಿಯೊಬ್ಬರು ಇದ್ರ ಬಗ್ಗೆ ಮಾತನಾಡುವಂಥದ್ದು ಒಂದು ಒಳ್ಳೆಯ ಅಭ್ಯಾಸ. ಯಾಕೆಂದ್ರೆ ಈತನಿಗೆ ಆದಂತಹ ಕಷ್ಟ ಅಂದ್ರೆ, ಈಗ ಒಬ್ಬ ಮಾತಾಡ್ಬಿಟ್ಟು ಏನಾದ್ರು ಅವ್ನು ಸಿಕ್ಕಾಕ್ಸ್ಬಿಟ್ಟು 108 ಜನ ಅವನ್ನ ಹಾಕಿ ತುಳಿದ್ರೆ, ಅಂದ್ರೆ ಅವನ ಆತನಿಗೆ ಕಲ್ಲೆಸ್ತ್ರೆ, ಅವನ ಸಪೋರ್ಟ್ಗೆ ಯಾರೂ ಬರ್ಲಿಲ್ಲ ಅಂದಾಗ ತುಂಬಾನೇ ಕಷ್ಟ ಆಗುತ್ತೆ. ಮತ್ತೆ ಯಾರು ಧೈರ್ಯ ಮಾಡಿ ಮಾತನಾಡಕ್ಕೆ ಹೋಗೋದಿಲ್ಲ. ಅನ್ಯಾಯ ಆದಾಗ ಖಂಡಿಸೋಕೆ ಹೋಗೋದೇ ಇಲ್ಲ ಯಾವ ವ್ಯಕ್ತಿನೂ. ಬಟ್ ಒಬ್ಬ ವ್ಯಕ್ತಿ ಖಂಡಿಸ್ತಾ ಇದ್ದಾನೆ ಅಂದ್ರೆ ಅವನಿಗೆ ಸಪೋರ್ಟ್ ಮಾಡೋಣ, ಪ್ರತಿಯೊಬ್ಬರು ಸಪೋರ್ಟ್ ಮಾಡೋಣ. ಅದು ಬಿಟ್ರೆ ಇದರಲ್ಲಿ ಬೇರೆ ಅರ್ಥಗಳನ್ನ ಕಲ್ಪಿಸೋದಾಗ್ಲಿ, ಬೇರೆ ಬೇರೆ ವಿಚಾರಗಳನ್ನ ಎಳೆ ತರೋದಾಗ್ಲಿ ಅವಶ್ಯಕತೆ ಇಲ್ಲ. ಬಟ್ ಅದು ಯಾರು ತಪ್ಪು ಮಾಡಿದರು ಯಾರು ಮಾಡಿಲ್ವೋ ಅದು ದೇವ್ರಿಗೊಬ್ನಿಗೆ ಗೊತ್ತು. ಇನ್ನು ಮುಂಚೆ ಒಂದು ಹೇಳ್ತಾ ಇದ್ರು, ಮೊದಲು ಈ ಕಾನೂನು ವ್ಯವಸ್ಥೆ ಹೆಂಗಿತ್ತು ಅಂದ್ರೆ, ಈ ಕೋರ್ಟು, ಈ ಪೊಲೀಸ್ ಸ್ಟೇಷನ್ನು ಇದೆಲ್ಲದಕ್ಕಿಂತ ಮುಂಚೆ ಒಂದು ಇದಿತ್ತು, ವ್ಯವಸ್ಥೆ ಇತ್ತು. ತುಂಬಾ ಹಿರಿಕರಿಗೆ ಗೊತ್ತು ಅದು. ಫಸ್ಟ್ ಏನಾದ್ರೂ ಒಂದು ಊರಲ್ಲಿ ಸಮಸ್ಯೆ ಆದ್ರೆ, ಏನಾದ್ರೂ ಆದ್ರೆ ಫಸ್ಟು ಒಂದು ಪಂಚಾಯತಿ ಅಂತ ಮಾಡೋರು. ಪಂಚಾಯತಿ ಮಾಡಿ ಅಲ್ಲೊಬ್ರು ಗೌಡ್ರು ಇರ್ತಾ ಇದ್ರು. ಆ ಗೌಡ್ರು ಆ ತೀರ್ಮಾನವನ್ನು ಮಾಡ್ತಾ ಇದ್ರು. ಒಂದ್ ನಾಲ್ಕೈದು ಜನ ಶಾನುಭೋಗರು ಅವ್ರು ಇವರು ಅಂತ ಇರ್ತಾರಲ್ಲ, ಅವ್ರ ಜೊತೆ ಕೂತ್ಕೊಂಡು ತೀರ್ಮಾನವನ್ನ ಮಾಡ್ತಾ ಇದ್ರು. ಯಾವುದು ಸತ್ಯ, ಯಾರು ತಪ್ಪು ಮಾಡ್ದ, ಅವನ ತಪ್ಪಿಗೆ ಏನ್ ಶಿಕ್ಷೆ ಕೊಡಬೇಕು, ಊರಿಂದ ಹೊರ ಹಾಕುವಂಥದ್ದು ಅಥವಾ ಏನೋ ಒಂದು ಶಿಕ್ಷೆ ಕೊಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಇದ್ರು. ಬಟ್ ಅದೊಂದು ವ್ಯವಸ್ಥೆ. ಅದನ್ನ ಮೀರಿದ್ದು ಈಗ ಕಾನೂನು ವ್ಯವಸ್ಥೆ. ಇದೆಲ್ಲದಕ್ಕಿಂತ ಮೀರಿದ್ದು ಒಂದು ವ್ಯವಸ್ಥೆ ಇದೆ, ಅದು ದೈವಿಕ ಕಾನೂನು. ಅಂದ್ರೆ ದೇವರೇ ಶಿಕ್ಷೆ ಕೊಡ್ಬೇಕಾಗತ್ತೆ. ಒಂದ್ ವೇಳೆ ಆತ ತಪ್ಪಿತಸ್ಥ ಯಾರಿದಾನೋ ಆತನಿಗೆ ಆ ದೇವರೇ ಶಿಕ್ಷೆ ಕೊಡ್ಬೇಕು. ಬಿಟ್ರೆ ಇವೆಲ್ಲವನ್ನ ಮೀರಿ ಇದ್ದು ಒಂದೇ ಶಿಕ್ಷೆ ಆದ್ರೆ ಅದು ದೈವಿಕ ಶಿಕ್ಷೆ, ಅಂದ್ರೆ ಮೀನ್ಸ್ ದೈವಿಕ ತೀರ್ಪು. ಆ ತೀರ್ಪಿನಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೋದು, ಗೊತ್ತಿಲ್ಲ. ಎನಿವೆ, ಈ ವಿಚಾರವಾಗಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಸೊ ನನ್ನ ಅನಿಸಿಕೆನ ಹೇಳ್ಬೇಕು ಅಂತ ಅನಿಸ್ತು, ಹೇಳ್ದೆ. ಕಮೆಂಟ್ಸ್ ಮಾಡಿ ಈ ವಿಚಾರವಾಗಿ ನಿಮ್ಗೆ ಏನನ್ಸುತ್ತೆ ವಿಚಾರದಲ್ಲಿ ಕಮೆಂಟ್ಸ್ ಮಾಡಿ. ಮತ್ತೆ ನಿಮ್ಮ ಕಮೆಂಟ್ಸು, ಯಾಕಂದ್ರೆ ನೀವು ಮಾಡೋ ಕಮೆಂಟ್ಸ್ನಿಂದ ನನ್ನಲ್ಲಿ ಇರ್ತಕ್ಕಂಥ ಏನಾದ್ರು ತಪ್ಪು, ನಾನು ಮಾತಾಡಿರ್ತಕ್ಕಂಥದ್ರಲ್ಲಿ ಏನಾದ್ರು ತಪ್ಪಿದ್ರೆ ತಿದ್ಕೊಳ್ಳುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ನಾನು ಮಾತಾಡಿದ ಫೈನಲ್ ಅನ್ನೋದೇನಿಲ್ಲ. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೂ ಸುಪ್ರೀಂ ಅಲ್ಲ, ಪ್ರಜೆಗಳ ತೀರ್ಮಾನವೇ ಅಂತಿಮ ತೀರ್ಮಾನ. ಬಟ್ ಎಲ್ಲಿದೆ ಅದು? ಖಂಡಿತ ಇಲ್ಲ. ಎನಿವೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. So take care, bye bye. ಮತ್ತೆ ಇದೇ ಥರ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅದಕ್ಕೆ ನಿಮ್ಮ ಶಕ್ತಿ ತುಂಬ ಮುಖ್ಯ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.